ಮತ್ತೆ ತಮ್ಮೆಲ್ಲರಿಗೂ Sanchari Ram ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಇವತ್ತು ಅದೇ ಬೆಟ್ಟಕ್ಕೆ ಹೋಗಿ ಕರ್ನಾಟಕ ಫ್ಲ್ಯಾಗ್ ನೆಡೋಣ ಬನ್ನಿ. ನನ್ನ ನಂಬರ್ ಇನ್ನು ರೆಡಿ ಇದೆ, let's go. ಬೆಟ್ಟದ ಹತ್ರ ಬಂದಿದ್ದೀವಿ. ಲಾಸ್ಟ್ ಟೈಮ್ ಫ್ಲ್ಯಾಗ್ ಅಲ್ಲಿ ಉದ್ಘಾಟನೆ ಮಾಡಿದವ್ರು ಈ ಇಬ್ರು ಹುಡುಗರು, ಅವ್ರನ್ನೂ ಕರ್ಕೊಂಡು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ.
ತಡಿಯಲ್ಲ, ಕರ್ಕೊಂಡು ಹೇಳ್ತೀನಿ.
ಈ ಥರ ಇರೋ ಈ ಬೆಟ್ಟ ಹತ್ತುವಾಗ ಇಲ್ಲೊಂದು ಚಿಕ್ಕದು ಬೆಟ್ಟದಲ್ಲಿ ಕಾಲುವೆ ಥರ ಸಿಗುತ್ತೆ. ಈ ನಮ್ಮ ಅಣ್ಣದಿರು ಹೇಳೋ ಪ್ರಕಾರ ಈ ನೀರು ಶಿವಗಂಗೆ ಬೆಟ್ಟಕ್ಕೆ ತಲುಪುತ್ತಂತೆ.
ನೀ ಶಿವಗಂಗೆ ಬೆಟ್ಟ.
ಅದೇ ನೀ ನೋಡಬೇಕು ಅಂದರೆ ಇಲ್ಲಿಂದ ಶಿವಗಂಗೆ ಬೆಟ್ಟ ಕಾಣಿಸುತ್ತೆ. ಇದೇ ಶಿವಗಂಗೆ ಬೆಟ್ಟ.
ಇಲ್ಲಿಂದ ನನ್ನ ನೀರು ಶಿವಗಂಗೆ ಒಳಕಲ್ ತೀರ್ಥಕ್ಕೆ ಕನೆಕ್ಟ್ ಆಗಿರುತ್ತೆ ಅಂತ ಈ ಹುಡುಗರಿಗೆ ಅವರು ಹಿರೀಕರು ಹೇಳಿರೋದು. ಹೋಗ್ಬೇಕಾಗಿರೋದು ಆ ಬಂಡೆಗೆ, ಅಲ್ಲಿ ಕಡ್ಡಿ ಕಾಣಿಸ್ತೈತಲ್ಲ, ಅದಕ್ಕೆ ಹೋಗಿ ನಾವು ಫ್ಲಾಗ್ ಇಕ್ಬೇಕು ಇವಾಗ.
ಏ ಬಾರ ಕಾಣಿಸ್ತಿಲ್ಲ. ಇದು ನಮ್ಮ ಚಿರತೆ ಕುತ್ಕೊಳ್ಳೋ ಕಲ್ಲು.
ಯಾವುದು?
ತೋರಿಸ್ತೀನಿ ಆಚೆ.
ಈಗ ಹೆಂಗೆ ಮ್ಯಾಗಡಿಕ?
ಪಾಕಿಸ್ತಾನ.
ಸೆವೆಂಟಿ ಫೈವ್ ಪರ್ಸೆಂಟ್ ಬೆಟ್ಟ ಹತ್ತಿದ್ದೀವಿ.
ಪರ್ಸೆಂಟ್ ಅದೇ ಇಲ್ಲಿಂದ ರಿಸ್ಕ್.
ಇಲ್ಲಿಂದ ಬಗಲ್ಗಯ ಹತ್ತಬೇಕಾದ್ರೆ ಇವಾಗ ಸಡ್ಡಿ ಹರಿದು ಊರು ಬಗಲ್ಗೆ ಆಗ್ತದೆ.
ಸ್ವಲ್ಪ ಬಂಡೆ ಮೇಲೆ.
ನಮ್ಮ ದನಗಳು ಕಾಣಿಸ್ತಾ.
ಹಾ.
ಸ್ಟೇಷನಿಗೆ ಬಂದಿದ್ದೀವಿ. ಸ್ಟೇಷನಿಗೆ ಬಂದು ಇಲ್ಲಿ ಕನ್ನಡ ಫ್ಲಾಗ್ನ ಹಾರಿಸ್ಲೇಬೇಕು ಅಂತ ಕೊನೆಗೂ ಬಂದೇ ಬಿಟ್ಟಿವಿ. ಇಲ್ಲೇ ನೆಡಬೇಕು, ಇಲ್ಲೇ ನೆಡಬೇಕು ನಮ್ಮ ಕನ್ನಡ ಫ್ಲಾಗ್ನ. ಇದು ನನ್ನ ಎರಡನೇ ವಿಡಿಯೋ ಆಯ್ತದೆ. ಇದಕ್ಕೋಸ್ಕರ ಇಷ್ಟು ಕಷ್ಟ ಬಿದ್ದು ಬಂದಿದ್ದೀನಿ. ಯಾರೇ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಂಗೆ ಟಣ್ ಟಣ್ ನನಗೆ ಬೆಲ್ ಹೊಡ್ಬಿಡಿ.
ಇವನು ಬರ್ತ್ಡೇ ಬಾಯ್.
ಫೈನಲಿ ಇಬ್ರು ಕರ್ಕೊಂಡು ಕರ್ನಾಟಕ ಫ್ಲಾಗ್ನ ಕಟ್ಟಾಯ್ತು. ಹಾಗೆ ನೆಕ್ಸ್ಟ್ ಕೆಳಗಡೆ ಇಳಿಯೋ ಸಮಯ ಬಂದ್ಬಿಡ್ತು. ಅಂತೂ ಇಂತೂ ಕೊನೆಗೂ ಫ್ಲಾಗ್ ರೆಡಿ ಮಾಡಿದೀವಿ ಮೂರು ಜನ ಸೇರ್ಕೊಂಡು. ಲಾಸ್ಟ್ ಟೈಮು ಇವ್ರ ಫ್ರೆಂಡ್ಸೇ ಇಲ್ಲಿ ಫ್ಲಾಗ್ ಕಟ್ಟಿದಿತ್ತು.
ಅಣ್ಣಂದಿರು ಈಗ ನಾವು ಕೆಳಗೆ ಬಿದ್ದಿದ್ದ ಫ್ಲಾಗನ್ನು ಅಣ್ಣ ನೋಡ್ಬಿಟ್ಟು ಬಂದಿದ್ದಾರೆ. ಈಗ ಹೊಸ ಫ್ಲಾಗ್ ಕಟ್ಟಿದ್ದು ನಮಗೂ ಖುಷಿ ಆಗುತ್ತೈತಿ.
ಅಂತೂ ಇಂತೂ ಅನ್ಕೊಂಡಂಗೆ ಕರ್ನಾಟಕ ಫ್ಲಾಗ್ನ ಮೇಲ್ಗಡೆ ಕಟ್ಟಾಯ್ತು. ಅದೇ ರೀತಿ ಈ ಫ್ಲಾಗ್ ಕಟ್ತಿರೋ ಉದ್ದೇಶ ಏನು ಅಂದ್ರೆ, ಕನ್ನಡ ಯಾವತ್ತಿದ್ರೂ ನವೆಂಬರ್ ಒನ್ನಲ್ಲಿ ಇರಬಾರ್ದು, ನಂಬರ್ ಒನ್ನಲ್ಲಿ ಇರಬೇಕು. ಹಾಗೆ ಕನ್ನಡಕ್ಕೋಸ್ಕರ ಹೋರಾಡೋ ಪ್ರತಿಯೊಬ್ಬ ಇಂಥ ಯುವಕರನ್ನ ಬೆಳೆಸ್ಬೇಕು ನೀವು, ಹಾಗೆ ಕನ್ನಡನ ಉಳಿಸ್ಬೇಕು. ಅದೇ ಇಂಗ್ಲೀಷ್ ಶಾಲೆಗಳು ಅಂತ ಹೋದಾಗ ಬರೀ ಇಂಗ್ಲೀಷ್ಗೆ ಪ್ರಾಮುಖ್ಯತೆ ಕೊಡ್ತಿರೋ ಹೊರತು ಕನ್ನಡಕ್ಕೆ ಯಾರು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಇರೋದ್ರಿಂದ ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲಿ ಬೆಳೆಸಿ. ಇಮ್ಮಡಿ ಪುಲಕೇಶಿ, ರನ್ನ, ಜನ್ನ, ಪೊನ್ನ ಆ ಥರ ಕವಿರತ್ನಗಳದ ಪಾಠಗಳನ್ನ ಕಲಿಸಿದ್ರೆ ಕನ್ನಡದ ಮೇಲೆ ಅಭಿಮಾನ ಹುಟ್ಟುತ್ತೆ.